ಮತ್ತು ಸೂಲಿಬೆಲೆಯಲ್ಲಿ ಅಯೋಧ್ಯ ಶಿವಾಚಾರ್ಯ ವೈಶ್ಯ ಸಂಘದ ಹೋಬಳಿ ಮಟ್ಟದ ಮಹಿಳೆ ಮತ್ತು ಪುರುಷರ ಸಂಘ ಉದ್ಘಾಟನೆ ಆಗ್ತಾ ಇದೆ. ಬಹುಶಃ ಈ ಭಾಗದಲ್ಲೆಲ್ಲರೂ ಕೂಡ ಸಮಾಜದ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಸಂಘ ಮಾಡಿರುವಂತಹದ್ದು ಬಹಳ ಉಪಕಾರ ಆಗಿರುವಂತಹದ್ದು. ಸಂಘಟಿತರಾಗಿ ಎಲ್ಲರೂ ಕೂಡ ಸಮಾಜ ಸೇವೆಯನ್ನು ಮಾಡೋದಕ್ಕೆ ಮತ್ತೆಲ್ಲರೂ ಒಂದು ಸಂಸ್ಕಾರ ಬದುಕನ್ನು ಮಾಡೋದಕ್ಕೆ ಅತ್ಯಂತ ಉಪಯುಕ್ತವಾಗಿರುವಂತಹದ್ದು. ಅಂತ ಸಂಘದ ಉದ್ಘಾಟನೆಯನ್ನು ಮಾಡೋದಕ್ಕೆ ಅತ್ಯಂತ ಸಂತೋಷ. ಈಗಾಗಲೇ ಕೇಂದ್ರ ಸಮಿತಿ ಬೆಂಗಳೂರಿನಲ್ಲಿ ಇದ್ದು ಅದು ಎಲ್ಲ ಸಮಿತಿಗಳಿಗೆ ಅನೇಕ ರೀತಿಯಲ್ಲಿ ಸಹಕಾರವನ್ನು ಕೊಟ್ಕೊಂಡು ಬರ್ತಾ ಇದೆ. ಅದರ ಆಶ್ರಯದಲ್ಲಿ ಇವತ್ತು ಸೂಲಿಬೆಲೆಯಲ್ಲಿ ನೀವು ಮಹಿಳೆಯರ ಮತ್ತು ಪುರುಷರ ಇಬ್ಬರಿಗೂ ಸೇರಿದಂತೆ ಇವತ್ತು ಸಂಘವನ್ನು ಉದ್ಘಾಟನೆ ಒಟ್ಟಿಗೆ ಮಾಡ್ತಾ ಇರುವಂತಹದ್ದು ನಿಜಕ್ಕೂ ಹೆಮ್ಮೆ ಪಡಬೇಕಾಗಿರುವಂತಹದ್ದು, ಅಭಿಮಾನ ಪಡಬೇಕಾಗಿರುವಂತಹದ್ದು. ಯಾವತ್ತೂ ಕೂಡ ಬಹಳ ಹಿಂದಿನಿಂದಲೂ ಕೂಡ ನಮ್ಮ ನಗರದ ಸಮಾಜ ಯಾವ ಸ್ವಾಮಿಗಳಿಗೆ ಹೆಚ್ಚು ಗೌರವಿಸಿದೆ ಅಂದ್ರೆ ಶಿವಕುಮಾರ್ ಮಹಾಸ್ವಾಮಿಗಳವರು ಮಾತ್ರ ಹೆಚ್ಚು ಗೌರವಿಸಿರುವಂತಹದ್ದು. ಅವರನ್ನ ನೀವೆಲ್ಲ ಎಲ್ಲಿ ಪೂಜಿಸ್ತಾ ಇದ್ದೀರಿ ಅಂತಂದ್ರೆ ಹೃದಯದಲ್ಲಿಟ್ಟು ಪೂಜಿಸುವಂತಹ ಅವರು. ನೀವೆಲ್ಲರೂ ಕೂಡ ಅವರನ್ನ ಅಷ್ಟು ಪ್ರೀತಿ ಭಕ್ತಿಯಿಂದ ನಡೆಸ್ಕೊಂಡು ಬರುವಂತಹ ಒಂದು ಸಮಾಜ ತಾವಾಗಿರುವಂತಹ ಅವರು. ಈ ಒಂದು ಸಮಾಜದ ಐಕ್ಯತೆ, ಈ ಒಂದು ಸಮಾಜದ ಬೆಳವಣಿಗೆ, ಈ ಸಮಾಜದ ಸಾಮರಸ್ಯ, ಈ ಸಮಾಜದ ಸಂಸ್ಕಾರ ಇವೆಲ್ಲವೂ ನಿಜವಾಗಲೂ ಬೇರೆ ಸಮಾಜಕ್ಕೆ ಅನುಕರಣೀಯವಾಗಿರುವಂತಹದ್ದು, ಆದರ್ಶವಾಗಿರುವಂತಹದ್ದು ಅಂತ ಹೇಳಿ ನಾನು ಸಂತೋಷವಾಗಿ ಹೇಳಕ್ಕೆ ಬರ್ತೇನೆ. ಯಾಕೆ ಅಂತಂದ್ರೆ ನಗರದ ಸಮಾಜದ ಬಂಧುಗಳೆಲ್ಲರೂ ಕೂಡ ಪೂಜಾನಿಷ್ಠರಾಗಿರುವಂತಹ ಅವರು. ಯಾವುದೇ ಮಾಡಲಿ ಏನೇ ಮಾಡಲಿ ಅಂಗದ ಮೇಲೆ ಲಿಂಗವನ್ನು ಇಟ್ಕೊಂಡು ಪೂಜೆ ಮಾಡುವಂತಹ ನಿಷ್ಠೆಯನ್ನು ಇಟ್ಕೊಂಡಿರುವಂತಹ ಅವರು, ಶ್ರದ್ಧೆಯನ್ನು ಇಟ್ಕೊಂಡಿರುವಂತಹ ಅವರು. ಜೊತೆಗೆ ಅವರ ಕಾಯಕ ಶ್ರದ್ಧೆ, ಕಾಯಕದಲ್ಲಿ ನಿರತನಾದರೆ ಗುರು ಆದರೂ ಮರೆಯಬೇಕು, ಲಿಂಗ ಪೂಜೆ ಆದರೂ ಮರೆಯಬೇಕು, ಜಂಗಮ ಮುಂದಿದ್ರೆ ಹಂಗು ಅರಿಯಬೇಕು ಅನ್ನುವಂತಹ ಕಾಯಕ ನಿಷ್ಠೆಯನ್ನ ಶ್ರದ್ಧೆಯಿಂದ ಪಾಲಿಸಿಕೊಂಡು ಬರುವಂತಹ ಅವರು. ಅದು ವ್ಯಾಪಾರ ಇರ್ಬೋದು, ವ್ಯವಸಾಯ ಇರ್ಬೋದು, ಯಾವುದೇ ಇರಲಿ, ಆ ವೃತ್ತಿಯನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೆರವೇರಿಸಿಕೊಂಡು ಬರುವಂತಹ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಅದರ ಜೊತೆಗೆ ದಾಸೋಹಂ ಭಾವ, ಯಾವುದೇ ಸಮಾಜದಲ್ಲಿ ಎಲ್ಲರಿಗೂ ಕೂಡ ಪ್ರೀತಿಯನ್ನು ಹಂಚುವಂತಹದ್ದು, ತಮ್ಮ ದುಡಿಮೆಯ ಒಂದು ಸ್ವಲ್ಪ ಭಾಗವನ್ನ ಸಮಾಜಕ್ಕೆ ಅರ್ಪಣೆ ಮಾಡುವಂತಹ ಒಂದು ಮನೋಭಾವ ಈ ಸಮಾಜದಲ್ಲಿ ಅದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ.
ಅದರ ಜೊತೆಗೆ ಗುರುಲಿಂಗ ಜಂಗಮ ಪ್ರೇಮ. ಯಾವ ಸ್ವಾಮಿಗಳು ಬಂದರೂ ಕೂಡ ಬಹುತೇಕ ಎಲ್ಲ ತಾಯಂದಿರು ಪುರುಷರು ಕೂಡ ಬರೀ ಕೈಯಲ್ಲಿ ನಮಸ್ಕಾರ ಮಾಡದೇ ಇರುವಂಥದ್ದು ನೋಡೇ ಇಲ್ಲ ನಾನಿಲ್ಲಿ. ಅವ್ರ ಕೈಲಿ ಶಕ್ತ್ಯಾನುಸಾರ ಅವರು ಏನಾದರೂ ಕೊಟ್ಟೆ ಪೂಜ್ಯರಿಗೆ ನಮಸ್ಕಾರ ಮಾಡುವಂತಹ ಒಂದು ವಿಶೇಷ ಸಂಸ್ಕಾರ ನಮ್ಮ ಈ ಸಮಾಜದಲ್ಲಿದೆ ಅಂತ ಹೇಳಿ ನಾವು ಹೆಮ್ಮೆಯಿಂದ ಅಭಿಮಾನದಿಂದ ಹೇಳಬೇಕಾಗಿರುವಂತಹದ್ದು. ಇವತ್ತು ಆ ಹಿನ್ನೆಲೆಯಲ್ಲಿ ಎಲ್ಲ ಇತಿಹಾಸ ಪರಂಪರೆ ಅವೆಲ್ಲ ಇದ್ದರೂ ಕೂಡ ಒಂದು ಸುಸಂಸ್ಕೃತವಾದ ಒಂದು ಸಮಾಜ ಅಂತ ಹೇಳಿ ನಾವು ಹೆಮ್ಮೆಯಿಂದ ಅಭಿಮಾನದಿಂದ ಹೇಳಬೇಕಾಗಿರುವಂತಹದ್ದು. ಈ ಸಮಾಜದ ಎರಡು ಕಣ್ಣುಗಳು ಯಾರಪ್ಪ ಅಂದ್ರೆ ಪುರುಷರು ಒಂದು ಕಣ್ಣು, ಮಹಿಳೆಯರು ಒಂದು ಕಣ್ಣು. ಒಂದು ಕಣ್ಣಿದ್ರೆ ಇನ್ನೊಂದು ಕಣ್ಣಿಲ್ಲ, ಇನ್ನೊಂದು ಕಣ್ಣಿದ್ರೆ ಬೇರೆ ಕಣ್ಣಿಲ್ಲ. ಎರಡು ಕಣ್ಣು ಕೂಡ ಎರಡೂ ಕೂಡ ಸಮಾನವಾಗಿ ಇರುವಂತಹದ್ದು. ಅದನ್ನೇ ಹೇಳ್ತಾರೆ, ಉಭಯ ದೃಷ್ಟಿಯಲ್ಲಿ ದೃಷ್ಟವ ಕಾಂಬಂತೆ ಅಂತೇಳಿ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಹಾಗೆ ಸಮಾಜದಲ್ಲಿ ಮಹಿಳೆಯರು ಮತ್ತು ಪುರುಷರು ಇಬ್ಬರು ಕೂಡ ಎರಡು ಕಣ್ಣುಗಳು ಇದ್ದ ಹಾಗೆ ಆ ಹಿನ್ನೆಲೆಯಲ್ಲಿ ಇವತ್ತು ಎರಡು ಸಂಘವನ್ನ ಉದ್ಘಾಟನೆ ಮಾಡುವಂತ ಕೆಲಸವನ್ನ ಇವ್ರು ಮಾಡ್ತಾ ಇದ್ರು. ಸಂಘ ಏಕಪ್ಪ ಅಂತಂದ್ರೆ ನಮ್ಮೆಲ್ಲರ ಯಾವುದೇ ಬಲ ಇವತ್ತು ಯಾವುದರಲ್ಲಿದೆ ಅಂತಂದ್ರೆ ಸಂಘದಲ್ಲಿದೆ ಅಂತ ಹೇಳ್ಕೊಂಡು ಬರ್ತಿದ್ದಾರೆ. ಸಂಘೇ ಶಕ್ತಿ ಕಲವು ಯುಗೆ ಅನ್ನುವಂತಹ ಒಂದು ಮಾತಿದೆ. ಸಂಘದಿಂದ ಮಾತ್ರ ಒಂದು ಬಲ ಬರೋದಕ್ಕೆ ಸಾಧ್ಯ. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೂ ಕೂಡ ಸಂಘಟಿತರಾಗಿ ಮಾಡಿದಾಗ ಆ ಕೆಲಸಗಳು ಸುಗಮವಾಗಿ ನಡೆಯೋದಕ್ಕೆ ಸಾಧ್ಯ ಆಗುವಂತಹದ್ದು. ಬಸವಣ್ಣವರು ಬಹಳ ಸರಳವಾಗಿ ಹೇಳಿದ್ರು, ಕಾಗಿಯೊಂದಗಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನು, ಕೋಳಿಯೊಂದು ಗುಟುಕು ಕಂಡರೆ ಕೂಗಿ ಕರೆಯದೆ ತನ್ನ ಕುಲವೆಲ್ಲವ, ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಆ ಕಾಗೆ ಕೋಳಿಯಿಂದ ಕರಕಷ್ಟ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಮನುಷ್ಯ ಪ್ರಾಣಿ ಪಕ್ಷಿಗಳಿಂದ ಕಲಿಯಬೇಕಾಗಿರುವಂತಹದ್ದು ಬಹಳಷ್ಟು ಇದೆ. ನಾವೆಲ್ಲ ಪವಿತ್ರ ಶ್ರೇಷ್ಠ ಮನುಷ್ಯ ಅಂತಂದ್ರೂ ಕೂಡ ಪ್ರಕೃತಿ ಮುಂದೆ ಬಂದಾಗ ಎಲ್ಲರೂ ಕುಬ್ಜರಾಗಿ ಹೋಗ್ತೇವೆ. ಆ ಪ್ರಕೃತಿಯ ಮಧ್ಯದಲ್ಲಿದ್ದು ಕೂಡ ನಾವು ಪ್ರಾಣಿ ಪಕ್ಷಿಗಳಿಂದಲೂ ಕೂಡ ಕಲಿಯಬೇಕಾಗಿರುವಂತಹದ್ದಿದೆ. ಹಾಗೆ ಅವರು ಉದಾಹರಣೆಯನ್ನ ಕೊಡ್ತಾರೆ. ಪ್ರಕೃತಿಯೊಳಗೆ ಕಾಗೆ ಹೇಗೆ ತನ್ನ ಕುಲವನ್ನ ಕರೆದು ಕರೆದು ಊಟ ಮಾಡ್ತದೆ, ಕೋಳಿ ಅಂತ ಗುಟುಕನ್ನ ಕರೆದು ಕೂಗಿ ಊಟ ಮಾಡುತ್ತದೆ, ಹಾಗೆ ಶಿವಭಕ್ತನಾಗಿರುವಂತ ನೀನು ಕೂಡ ಅದರಂತೆ ಒಟ್ಟಾಗಿ ಎಲ್ಲರನ್ನು ಸೇರಿಸಿಕೊಂಡು ನೀನೊಬ್ಬನೇ ಅಲ್ಲ, ಎಲ್ಲರೂ ಒಟ್ಟಾಗಿ ಬದುಕುವಂತಹ ಜೀವನವನ್ನ ಸಾಗಿಸು ಅನ್ನುವಂತಹ ಮಾತನ್ನ ಬಸವಣ್ಣನವರು ಬಹಳ ಸರಳವಾಗಿ ಆ ವಚನದ ಮೂಲಕ ನಮಗೆ ತೋರಿಸಿಕೊಟ್ಟಿರುವಂತಹ ಅವರು. ಆ ಐಕ್ಯತೆ ಇದ್ದಾಗ ಮಾತ್ರ ನಾವೆಲ್ಲವನ್ನ ಬದಲಾವಣೆಯನ್ನ ಬೆಳವಣಿಗೆಯನ್ನ, ಒಂದು ಬದಲಾವಣೆನೂ ಆಗ್ಬೋದು, ಬೆಳವಣಿಗೆನೂ ಆಗ್ಬೋದು, ಆ ಎರಡೂ ಕೂಡ ಒಟ್ಟೊಟ್ಟಿಗೆ ನಡೆಸಿಕೊಂಡು ಹೋಗೋದಕ್ಕೆ ಸಾಧ್ಯ ಆಗುವಂತಹದ್ದು. ಇವತ್ತು ಮಹಿಳೆಯರ ಸ್ಥಾನ ಬಹಳ ದೊಡ್ಡದು. ಇವತ್ತು ಪುರುಷರಿಗಿಂತಲೂ ಕೂಡ ಮಹಿಳೆಯರ ಸ್ಥಾನ ಬಹಳ ದೊಡ್ಡದು ಅಂತ ನಾನು ಹೇಳಬೇಕಾಗಿರುವಂತಹದ್ದು. ಯಾವುದೇ ಒಂದು ಕುಟುಂಬ ಇರಲಿ, ಒಂದು ಸಮಾಜ ಇರಲಿ, ಏನೇ ಇರಲಿ, ಅದರಲ್ಲಿ ಮಹಿಳೆಯ ಪಾತ್ರ ಬಹಳ ದೊಡ್ಡದು. ನಿಮಗೆ ಒಂದು ಕುಟುಂಬವನ್ನೇ ತೆಗೆದುಕೊಂಡು ಹೋದ್ರೆ ಒಂದು ಮನೆ ಎನಿಸ್ಕೋಬೇಕಾದ್ರೆ ಒಬ್ಬ ತಾಯಿ ಇರಬೇಕು. ತಾಯಿ ಇದ್ದರೆ ಮಾತ್ರ ಅದು ಮನೆಯ ಹೊರತು ಪುರುಷರು ಎಷ್ಟೇ ಜನ ಇದ್ದರೂ ಕೂಡ ಅದು ಮನೆ ಎನಿಸ್ಕೊಳ್ಳೋದಿಲ್ಲ. ಅದಕ್ಕೆ ಗೃಹಿಣಿ ಗೃಹ ಮುಚ್ಚತೆ ಅನ್ನುವಂತಹ ಮಾತನ್ನ ಬಹಳ ಹಿಂದಿನಿಂದಲೂ ಕೂಡ ಹೇಳ್ಕೊಂಡು ಬಂದಿದ್ದಾರೆ. ಅದು 12ನೇ ಶತಮಾನದಲ್ಲಿ ಮಹಿಳೆ ಬೇರೆ ಅಲ್ಲ, ಪುರುಷ ಬೇರೆ ಅಲ್ಲ ಅಂತೇಳಿ ಸಮಾನವಾದ ಸ್ಥಾನವನ್ನ ಕೊಟ್ಕೊಂಡು ಬಂದಂತಹ ಒಂದು ಕಾಲ ಅಂದ್ರೆ ಅದು 12ನೇ ಶತಮಾನದ ಬಸವಾದಿ ಶರಣರ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೂ ಪುರುಷರಿಗೂ ಸಮಾನವಾದ ಸ್ಥಾನವನ್ನ ಕೊಟ್ಕೊಂಡು ಬಂದಿದ್ದಾರೆ.
ಅದಕ್ಕೆ ಇನ್ನು ಹಿಂದೆ ಬಹಳಷ್ಟು ಭೇದ ಭಾವ ಮಾಡ್ತಾ ಇದ್ರು, ಹೆಣ್ಣಿಗೆ ಬಹಳ ಕೀಳಾಗಿ ಕಾಣ್ತಾ ಇದ್ರು, ಅವಕಾಶಗಳು ಕಡಿಮೆ ಆಗ್ತಾ ಇತ್ತು, ಸ್ಥಾನಮಾನಗಳಂತೂ ಇರಲೇ ಇಲ್ಲ, ತಮ್ಮ ಚಿಂತನೆಗಳನ್ನ ಹಂಚಿಕೊಳ್ಳೋದಕ್ಕೂ ಅವಕಾಶ ಇರಲಿಲ್ಲ. ಅಂತ ಪರಿಸ್ಥಿತಿಯಲ್ಲಿ 12ನೇ ಶತಮಾನದಲ್ಲಿ ಬಸವಣ್ಣನ ಅನುಭವ ಮಂಟಪದೊಳಗೆ ಸಮಾನವಾದ ಸ್ಥಾನವನ್ನ ಕೊಡ್ತಾರೆ, ತಾನು ಮಾತನಾಡೋದಕ್ಕೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಕೊಡ್ತಾರೆ, ಪೂಜೆ ಮಾಡುವಂತಹ ಸ್ವಾತಂತ್ರ್ಯವನ್ನ ಕೊಡ್ತಾರೆ. ಇವೆಲ್ಲವನ್ನ ನೋಡಿದಾಗ ಮಹಿಳೆಯರ ಪಾಲಿಗಂತೂ ವಿಶೇಷವಾಗಿ 12ನೇ ಶತಮಾನದ ಬಸವಾದಿ ಶರಣರ ತತ್ವಗಳು ಅವರ ಬದುಕಿಗೆ ಅತ್ಯಂತ ಅಮೂಲ್ಯವಾಗಿರುವಂತಹ ಒಂದು ಕಾಲ ಅಂತೇಳಿ ನಾವಾದರೂ ತಿಳ್ಕೊಳ್ಬೇಕಾಗಿರುವಂತಹದ್ದು. ಇವತ್ತು 12ನೇ ಶತಮಾನದಲ್ಲಿ 36 ವಚನಕಾರ್ತಿಯರು ವಚನಗಳನ್ನು ರಚಿಸುವುದರ ಮುಖಾಂತರವಾಗಿ ಪುರುಷರಿಗಿಂತಲೂ ಕೂಡ ಹೆಚ್ಚಿನದಾಗಿ ಇವತ್ತು ಬಸವಣ್ಣವ್ರ ವಚನ ಇರ್ಬೋದು, ಅಲ್ಲಮ ಪ್ರಭು ವಚನ ಇರ್ಬೋದು, ಬೇರೆಯವ್ರ ವಚನ ಇರ್ಬೋದು, ಆ ಎಲ್ಲಾ ವಚನಗಳಿಗಿಂತಲೂ ಕೂಡ ಅಕ್ಕನ ಒಂದು ವಚನ ನಿರ್ವಚನ ಕಾಣ ಅಂತ ಹೇಳ್ತಾರೆ ಚನ್ನಬಸವಣ್ಣನವರು. ಆ ರೀತಿಯಲ್ಲಿ ಅಕ್ಕನ ಒಂದು ವಚನ ಇದೆಯಲ್ಲ, ಆ ವಚನಕ್ಕೆ ಬಸವಣ್ಣನವರು 10 ವಚನ ಇರ್ಬೋದು, ಪ್ರಭುದೇವರ 20 ವಚನ ಹಾಕ್ಬೋದು, ಬೇರೆ ಬೇರೆ ವಚನ ಹಾಕ್ಬೋದು, ಅಷ್ಟು ತೂಕ ಬರುವಂತಹ ವ್ಯವಸ್ಥೆ ಇದೆ ಅಂತೇಳಿ ಅದಕ್ಕೆ ಸ್ಥಾನಮಾನವನ್ನು ಕೊಟ್ಕೊಂಡು ಬಂದಿರುವಂತಹ ಅವರು. ಆ ಹಿನ್ನೆಲೆಯಲ್ಲಿ ಇವತ್ತು ನೋಡಿದಾಗ ಮಹಿಳೆಯರು ಸಮಾಜದ ಅವಿಭಾಜ್ಯ ಅಂಗ ಆಗಿರುವಂತಹ ಅವರು. ಮಹಿಳೆಯರು ಬಿಟ್ಟು ಸಮಾಜ ಇಲ್ಲ, ಪುರುಷರು ಬಿಟ್ಟು ಸಮಾಜ ಇಲ್ಲ, ಎಲ್ಲರೂ ಇದ್ರೆ ಮಾತ್ರ ಈ ಸಮಾಜ ಅಂತೇಳಿ ಕರೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂತಹದ್ದು. ಹಾಗೆ ಇವತ್ತು ಮಹಿಳೆ ಅಂತಂದ್ರೆ ಏನಪ್ಪಾ ಅಂದ್ರೆ ಮಹಿ ಮತ್ತು ಇಳೆ ಎರಡು ಏನ್ ಸೇರಿಸ್ತಪ್ಪ ಭೂಮಿ. ಮಹಿ ಅಂದ್ರೆ ಭೂಮಿ, ಇಳೆ ಅಂದ್ರೆ ಭೂಮಿ. ಆ ಎರಡು ತೂಕದ ಶಕ್ತಿ ಇರುವಂತಹವಳೆ ತಾಯಿ ಅಂತೇಳಿ ಭಾವಿಸ್ಕೊಂಡು ಬಂದಿರುವಂತಹ ಅವರು. ಅದರ ಜೊತೆಗೆ ಒಬ್ಬ ತಾಯಿ ಅಂತಂದ್ರೆ ತ್ಯಾಗ, ಸೇವೆ ಇವೆಲ್ಲದರ ಸಂಕೇತವಾಗಿರುವಂತಹವಳೆ ತಾಯಿ ಅಂತೇಳಿ ಭಾವಿಸ್ಕೊಂಡು ಬಂದಿರುವಂತಹ ಅವರು. ಹಾಗೆ ನಮ್ಮ ಈ ನಗರದ ಸಮಾಜದಲ್ಲಿ ಮಹಿಳೆಯರ ಸಂಘಟನೆ ಬಹಳ ಚುರುಕಾಗಿರುವಂತಹದ್ದು. ಇವತ್ತು ಕೇಂದ್ರ ಸಂಘಟನೆ ಇರ್ಬೋದು, ಬೇರೆ ಬೇರೆ ಕಡೆ ಇರ್ಬೋದು, ಬಹಳ ಮುಂಚೂಣಿಯಲ್ಲಿ ನಿಂತು ಎಲ್ಲ ಸಮಾಜದ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ಈ ಒಂದು ಸಂಘದೊಂದಿಗೆ ತಮ್ಮನ್ನು ತಾವು ಸೇರಿಸಿಕೊಂಡು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇರುವಂತಹ ಅವರು. ಈ ಸಂಘ ಉದ್ಘಾಟನೆ ಆಗ್ತಾ ಇರುವಂತಹದ್ದು ಅತ್ಯಂತ ಸಂತಸ ಪಡುವಂತಹ ಸಂಗತಿ. ಎಲ್ಲ ಕಡೆ ಇತ್ತು, ಸೂಲಿಬೆಲೆಯಲ್ಲಿ ಇರಲಿಲ್ಲ, ಆ ಕೊರತೆ ಇತ್ತು. ಆ ಕೊರತೆಯನ್ನ ನೀಗಿಸಿಕೊಳ್ಳುವಂತ ಕೆಲಸವನ್ನ ನೀವೆಲ್ಲ ಇವತ್ತು ಒಟ್ಟಾಗಿ ಮಾಡಿ ಇವತ್ತು ಪುರುಷರ ಮತ್ತು ಮಹಿಳೆಯರ ಸಂಘವನ್ನ ಇಲ್ಲಿ ಉದ್ಘಾಟನೆ ಮಾಡ್ತಾ ಇರುವಂತಹದ್ದು. ಮುಂದಿನ ದಿನಗಳಲ್ಲಿ ಹೆಚ್ಚು ಚಟುವಟಿಕೆಗಳನ್ನ ಮಾಡೋದಕ್ಕೆ ಈ ಸಂಘದ ಆ ಒಂದು ಚಟುವಟಿಕೆಗಳು ಅತ್ಯಂತ ಅಗತ್ಯವಾಗಿ ಬೇಕಾಗಿರುವಂತಹದ್ದು ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ,
ಸಮುದಾಯದ ಅನೇಕ ಕಾರ್ಯಕ್ರಮಗಳಿಗೆ ನಿರಂತರ ಬರೋದಾಗ್ತಾ ಇದೆ. ಅದು ಯಾವ ನಂಟು, ಅದು ಯಾವ ಸೆಳೆತ ನಮ್ಮನ್ನ ಬಾರಿ ಬಾರಿ ಹೀಗೆ ಸಂಧಿಸುವ ಹಾಗೆ ಮಾಡ್ತಾ ಇದೆ ನನಗೆ ಗೊತ್ತಿಲ್ಲ. ಆದರೆ ಕಾರಣೀಭೂತರು ಮಾತ್ರ ನಮ್ಮ ಸೋಮಶೇಖರ ಸಾಹೇಬರು. ಭಾರತೀಯ ಆಡಳಿತ ಸೇವೆ ಅಷ್ಟೇ ಅಲ್ಲದೆ ಸಾಹಿತ್ಯ, ಸಂದರ್ಭ ಎಲ್ಲದರ ಸಂಗಮ ಸ್ವರೂಪವಾಗಿ ಮಾನ್ಯ ಸೋಮಶೇಖರ್ ರಾಯರು ಈ ನಮ್ಮ ಸಮುದಾಯ, ನಗರ್ತ ಸಮುದಾಯಕ್ಕೆ ಬಾರಿ ಬಾರಿ ನನ್ನ ಕರೆತರೋದಾಗ್ತಾ ಇದೆ. ನಗರ್ತ ಅಂದ ಕೂಡಲೇ ಪ್ರತ್ಯೇಕ ಬಿಡಿಸಿ ಹೇಳಬೇಕಿಲ್ಲ, ಅದು ಸಮರ್ಥ ಕೂಡ ಹೌದು.
ಹಾಗಾಗಿ ಬೆಂಗಳೂರಿನ ಒಂದು ಪ್ರತಿಷ್ಠಿತ ಪೇಟೆಗೆ ನಗರ್ತ ಪೇಟೆ ಅಂತಲೇ ಹೆಸರು. ಈಗ ಮಹಿಳೆಯರ ಕುರಿತಾಗಿ ಪರಮಪೂಜ್ಯ ಗುರುಗಳು ಒಳ್ಳೆ ಮಾತನಾಡಿ ಹೋದರು. ಯಾರು ಮಹಿ ಮತ್ತು ಯಾವುದು ಇಳೆ? ಇಳೆ ಅಂದರೆ ಭೂಮಿ, ಭೂಮಿ ತೂಕ ಅಂತ ಹೇಳ್ತೇವೆ. ದಯೆಯಲ್ಲಿ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಶ್ರೇಷ್ಠತೆ ಇದೆ, ಕಾರುಣ್ಯ ಇದೆಯಲ್ಲ ಅದರಲ್ಲಿ ಸೌಂದರ್ಯ ಇದೆ. ಹಾಗೆ ನಮ್ಮೆಲ್ಲರಿಗೂ ಬೇಕೇ ಬೇಕಾಗಿರುವಂಥ ಕ್ಷಮೆಯಲ್ಲಿ ಅನುಗ್ರಹ ಇದೆ ಅನ್ನೋ ಮಾತಿದೆ. ಅಕ್ಷರಶಃ ಮಾತು ಮಾರ್ದನಿಸಬೇಕು, ಅನುರಣಿಸಬೇಕು ಅಂತ ಹೇಳೋ ಮಾತನ್ನ ಇಲ್ಲಿ ಪಾಲನೆ ಆಗ್ತಾ ಇದೆ. ಯಾಕೆಂದ್ರೆ ಎಷ್ಟು ಚಂದ ಹೇಳಿದ ಮಾತುಗಳು ಅನುರಣಿಸ್ತಾ ಇದೆ. ಕನ್ನಡದ ಕುರಿತಾಗಿ ನಾನು ಏನು ಮಾಡಿದ್ದೀನಿ ನನಗೆ ಗೊತ್ತಿಲ್ಲ. ಮಾಡದ ಸಂಘಗಳನ್ನು ಈ ಎಳೆಯ ನನ್ನ ಸಮುದಾಯ ಗೆಳೆಯ ಅಂತ ಭಾವಿಸಿ ಮಯೂರರು ಇದನ್ನ ತುಂಬಾ ಚಂದ ಕಟ್ಟಿಕೊಟ್ಟಿದ್ದಾರೆ. ನನ್ನೊಡನೆ ನಾಟಕವನ್ನೂ ಮಾಡಿದಂಥ ಚೈತ್ರ ಶ್ರೀ ಮಧು ಚೈತ್ರರು ಅದಕ್ಕೆ ದನಿಯಾಗಿದ್ದಾರೆ. ನಾನಿಷ್ಟೇ ಮಾಡಬಹುದು. ಬಾಗಿದ ಶಿರ ಮುಗಿದ ಕರದ ನಮನವನ್ನ ನನ್ನೀ ಬಂಧು ಭಗಿನಿಯರು ಎಲ್ಲರಿಗೂ ಸಮರ್ಪಣೆ ಮಾಡ್ಬಿಡ್ತೇನೆ. ನಾನು ವೇದಿಕೆಯನ್ನ ನಿಜ ಅರ್ಥದಲ್ಲಿ ತೂಕಬದ್ಧಗೊಳಿಸಿರುವಂಥವ್ರೆ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗ ಇರುವ ಎಲ್ಲ ಅತಿ ಗಣ್ಯರೇ, ಶರಣ ಶರಣೆಯರೇ, ಬಂಧು ಭಗಿನಿಯರೇ, ನಮ್ಮ ಮಾತೆ ಭರತ ಮಾತೆ, ನಮ್ಮ ಮಾತೆ ಭರತ ಮಾತೆ ಸರ್ವಲೋಕ ವಂದಿತೆ, ಜಗದ ಮನವ ಜಗದ ಜನರ ಮನವ ಸೆಳೆವ ಗೌರವಾನ್ವಿತೆ, ಆದಿ ಅಂತ್ಯ ವಿರಹಿತೆ, ಸಾಧು ರೂಪ ಸಂಹಿತೆ, ಅವಳ ಹರಕೆ ಸ್ಫೂರ್ತಿ ನಮ್ಮ ಕಾರ್ಯಕ್ಕೆ. ದೇಶವಿದ್ದರೆ ಮಾತ್ರ ನಾವು ಸಮಾಜ, ಘಟಕ, ಸಮುದಾಯ ಎಲ್ಲ. ಎಷ್ಟು ಸುಖ ಅನ್ಸುತ್ತೆ ಅಂದ್ರೆ, ಸಂಘಟಿತ ಸಮಾಜವನ್ನ ಹೀಗೆ ನೋಡಬೇಕಾದಾಗ ಸಹಜವಾಗಿ ಮನಸ್ಸು ಮುದಗೊಳ್ಳುತ್ತೆ. ನಾವಿರಬೇಕಾಗಿರೋದೇ ಹೀಗೆ. ಶ್ರೇಷ್ಠತೆಯ ವ್ಯಸನವನ್ನ ಪಕ್ಕಕ್ಕಿಟ್ಟು ಬದುಕನ್ನ ಹಸನಗೊಳಿಸೋಕೆ ಬೇಕಾಗಿರುವಂತ ಇಂಥ ಸಂಘಟನೆ ಕೆಲಸಗಳನ್ನ ನಾನು ಸೂಕ್ಷ್ಮವಾಗಿ ಗಮನಿಸ್ತಲೇ ಬಂದಿದ್ದೇನೆ. ನಗರದ ಸಮಿತಿಯಲ್ಲಿ ಅದರಲ್ಲೂ ಮಹಿಳಾ ಮಣಿಯರು ಒಂದು ಸಂಘ ಇಂದ ಆರಂಭವಾಗ್ತಿರೋದು, ಅದರಲ್ಲೂ ಸೂಲಿ ಬೆಲೆಯಲ್ಲಿ. ಸೂಲಿ ಅದಕ್ಕೊಂದು ಬೆಲೆ ಇದೆ. ಸೂಲಿಗೆ ಬೆಲೆ ತಂದು ಕೊಟ್ಟವರು ಇಂಥ ಪುಣ್ಯ ಪುರುಷರನ್ನ ಇವತ್ತು ನೋಡಿದ್ದೇವೆ ನಾವು. ಅದೆಷ್ಟು ಬೆಲೆ ತಂದು ಕೊಟ್ಟರು ಸೂಲಿ ಬೆಲೆಗೆ. ಹಿಂದಿಯಲ್ಲಿ ಸೂಲಿಗೆ ಬೇರೆ ಅರ್ಥವಿದೆ, ಅದಕ್ಕೂ ಬೆಲೆ ತಂದು ಕೊಟ್ಟಂತಹ ಊರಿನ ಪ್ರಮುಖರು ಇಂದು ನಾವೆಲ್ಲರೂ ಒಗ್ಗೂಡಿ ಸಮಾಜಮುಖಿ ಚಿಂತನೆ ಮಾಡ್ತಿರೋದು ನಿಜವಾಗಿಯೂ ಅರ್ಥಪೂರ್ಣ ಮತ್ತೆ ಶ್ಲಾಘ್ಯ ಕೆಲಸ. ಇದು ಮಾತಿನ ವೇದಿಕೆಯಲ್ಲ, ಹೆಚ್ಚು ಮಾತಾಡಬಾರ್ದು. ಆದರೆ ಮಾತಾಡದೆ ವಚ ಧಾತು, ಮಾತನಾಡದೆಯೇ ನನ್ನ ಅಂತರಂಗವನ್ನ ಬಿಚ್ಚಿಡೋದಾದ್ರೂ ಹೇಗೆ? ಈ ಕಾರಣಕ್ಕಾಗಿ ಇದಿಷ್ಟು ಮಾತುಗಳನ್ನು ಆಡಬೇಕಾಗಿದೆ. ಅಯೋಧ್ಯ ನಗರಿ, ಆ ಹೆಸರಿಗೆ ಅನ್ವರ್ಥವಾಗಿ ಒಂದಿಟ್ಕೊಂಡಿದ್ದೇವೆ ನೋಡಿ. ಅಯೋಧ್ಯ ಅಂದ್ರೆ ಹೋರಾಟ ಮಾಡಬಾರದ, ಅಂದ್ರೆ ಭಾಷಾ ವೈಶಿಷ್ಟ್ಯತೆಯೊಟ್ಟಿಗೆ ಹೇಳೋದಾದ್ರೆ ಅಯೋಧ್ಯ ಅಂದ್ರೆ ಅಜೇಯ, ಹೋರಾಟ ಮಾಡದೇ ನಮಗೆ ದಕ್ಕುವಂಥದ್ದು. ನಮ್ಮ ನಗರ್ತ ಸಮುದಾಯ ಹೋರಾಟ ಮಾಡದೆಯೇ ಅಜೇಯರಾಗಿ ಉಳಿದ್ರು ಅರ್ಥ ನಮ್ಮ ಅಯೋಧ್ಯ. ಅದಕ್ಕೆ ಅನ್ವರ್ಥವಾಗಿರುವಂತಹ ಮಹಿಳಾ ಘಟಕದ ಉದ್ಘಾಟನೆ. ನಾನು ಋಣವನ್ನು ಹೇಗೆ ತೀರಿಸಬೇಕು ಗೊತ್ತಿಲ್ಲ, ನನ್ನ ಕೈಲಾದ್ದನ್ನು ನಾನು ಖಂಡಿತ ಮಾಡ್ತಾ ಹೋಗ್ತೇನೆ. ಆದರೆ ಇಷ್ಟಂತೆ ಹೇಳಬಲ್ಲೆ, ಸಾಮುದಾಯಿಕ ಸಂಘಟನೆ ನಾವೆಲ್ಲರೂ ನಿರಂತರವಾಗಿ ಒಗ್ಗೂಡಿ ಕೆಲಸ ಮಾಡದಲ್ಲಿ ಒಂದು ಸಮುದಾಯ ಶ್ರೇಷ್ಠತೆಯನ್ನು ಪಡ್ಕೊಂಡ್ರೆ ತಾಳಿದವನು ಬಾಳಿಯಾನು, ಬಾಳಿದವನು ಖಂಡಿತವಾಗಿಯೂ ಗೋಳಾಡಿಯಾನು. ಆದರೆ ಬಾಗಿದವ ಮಾಗಿದವ. ಯಾರು ತಾಳ್ತಾರೆ ಅವರು ಬಾಳ್ತಾರೆ, ಯಾರು ಬಾಳ್ತಾರೆ ಅವರು ಮಾಗ್ತಾರೆ. ಮಾಗಿದ ಈ ಎಲ್ಲ ಪುಣ್ಯ ಪುರುಷರನ್ನ ನಾವು ಇಟ್ಟುಕೊಂಡು ನಾವು ನಮ್ಮ ಪಥವನ್ನು ಸುಪಥ ಮಾಡಿಕೊಳ್ಳೋಣ, ಸುಭಗ ಮಾಡಿಕೊಳ್ಳೋಣ. ನನ್ನನ್ನು ಇಂದು ಇಲ್ಲಿ ಕರೆಸಿ ನೀವೆಲ್ಲರೂ ಇದಕ್ಕೆ ನನ್ನ ಮಾತುಗಳಿಗೆ ಕಿವಿಯಾಗಿದ್ದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಬಾಗಿದ ಶಿರ ಮತ್ತು ಮುಗಿದ ಕರದ ನಮನ ಅರ್ಪಿಸ್ತೇನೆ. ಧನ್ಯವಾದ.
ಸೂಲಿಬೆಲೆ ಇತಿಹಾಸದಲ್ಲಿ ಇಂದು ನಮ್ಮ ನಗರ್ತ ಜನಾಂಗಕ್ಕೆ ಐತಿಹಾಸಿಕವಾದ ದಿನ. ನಮ್ಮ ಜನಾಂಗದವರು ಬೇರೆ ಕಡೆ ಸಂಘ ಸಂಸ್ಥೆಗಳನ್ನು ಮಾಡಿ ನಮ್ಮ ಬಡ ಜನಾಂಗಕ್ಕೆ ವಿದ್ಯಾಭ್ಯಾಸಕ್ಕೆ ಹಾಗೂ ಆರೋಗ್ಯಕ್ಕೆ ತುಂಬ ಅನುಕೂಲ ಮಾಡಿಕೊಡ್ತಾ ಇದ್ದರು. ಈ ಕಾರಣದಿಂದ ಸೂಲಿಬೆಲೆಯಲ್ಲಿ ಇದು ಸಂಘ ಉದ್ಘಾಟನೆ ಆಗಿದೆ. ಈ ಸಂಘದ ಉದ್ಘಾಟನೆಗೆ ನಮ್ಮ ಸಿದ್ಧಗಂಗಾ ಮಠಾಧ್ಯಕ್ಷರು ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಆಗಮಿಸಿ ನಮಗೆ ಆಶೀರ್ವದಿಸಿ ಆ ಸಂಘವನ್ನು ಉದ್ಘಾಟನೆ ಮಾಡಿಸಿದ್ದಾರೆ. ಹಾಗೂ ನಮ್ಮ ಜನಾಂಗದ ಕಿರೀಟ ಅಂತಲೇ ಹೇಳ್ಬೋದು ಡಾಕ್ಟರ್ ಸಿ ಸೋಮಶೇಖರ್ ಅವರು ಬಂದು ನಮಗೆ ಶುಭ ಕೋರಿದ್ದಾರೆ. ಹಾಗೂ ಕಲಾವಿದರಾದಂಥ ಸುಚೇಂದ್ರ ಪ್ರಸಾದ್ ಅವರು ಬಂದು ನಮಗೆ ಆಶೀರ್ವಚನ ನೀಡಿದ್ದಾರೆ. ಹಾಗೂ ನಮ್ಮ ಸಂಸ್ಥೆಯನ್ನು ಅತಿ ಉತ್ತುಂಗಕ್ಕೆ ತೆಗೆದುಕೊಂಡು ಹೋದಂಥ ಮಾನ್ಯ ಶ್ರೀ ಹಾರಗದ್ದೆ ಎಚ್.ಎಸ್. ಬಸವರಾಜು ಅವರು ಆಗಮಿಸಿ ನಮಗೆ ಆಶೀರ್ವಾದ ಮಾಡಿ ಸಂಘವನ್ನು ಬೆಳಿಬೇಕು ಅಂತೇಳಿ ತುಂಬ ಆಶೀರ್ವಾದ ಮಾಡಿದ್ದಾರೆ. ಈ ಸಂಘ ಉದ್ಘಾಟನೆ ಆಗೋಕ್ಕೆ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕಾರ ನೀಡಿದಂಥ ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳುತ್ತಾ, ಈ ಸಂಘದ ಅಧ್ಯಕ್ಷರಾಗಿ ನಮ್ಮನ್ನು ಆಯ್ಕೆ ಮಾಡಿದರೆ ಮಹಿಳಾ ಸಂಘದಲ್ಲಿ ನೇತ್ರ ನಾಗರಾಜ್ ಅವ್ರನ್ನ ಮತ್ತು ASV ಸಂಘದಲ್ಲಿ ನನಗೆ ಆ ಅಧ್ಯಕ್ಷರಾಗಿ ಆಗಬೇಕು ಅಂತ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು, ನಮ್ಮ ಜನಾಂಗದ ಎಲ್ಲ ಬಂಧುಗಳು ಹೇಳಿದ್ದಾರೆ. ಅವರ ಅಭಿಮಾನವನ್ನು ಸ್ವೀಕರಿಸಿ ನಮ್ಮ ಜನಾಂಗಕ್ಕೆ ನನ್ನ ಕೈಲಿ ಎಷ್ಟು ಸಾಧ್ಯವಾದಷ್ಟು ನಮ್ಮ ಮಾತೃ ಸಂಸ್ಥೆಯಿಂದ ಆಗ್ಬೋದು, ನಮ್ಮ ವೈಯಕ್ತಿಕವಾಗಿ ಆಗ್ಬೋದು, ನಮ್ಮ ಸಂಘದಿಂದ ಆಗ್ಬೋದು, ಎಷ್ಟು ಸಾಧ್ಯವಾದಷ್ಟು ಅಷ್ಟು ನಮ್ಮ ನಮ್ಮ ಅಧ್ಯಕ್ಷತೆ ಎಷ್ಟು ದಿವಸ ಇರುತ್ತೋ ಅಷ್ಟು ದಿವಸನೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತೇಳಿ ಈ ಮೂಲಕ ಕೇಳ್ತೀನಿ.
ನಮಸ್ಕಾರ, ನಾನು ನೇತ್ರ ನಾಗರಾಜ್ ಅಂತ, ಸೂಲಿಬೆಲೆ ಮಹಿಳಾ ಸಂಘದ ಅಧ್ಯಕ್ಷೆ. ಈ ದಿನ ನಮಗೆ ಸುದಿನವಾದ ದಿನ. ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಉದ್ಘಾಟನೆ ಸಮಾರಂಭ ಸಿದ್ಧಗಂಗೆ ಮಠದ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಯವರಿಂದ ನೆರವೇರಿತು. ಸೋಮಶೇಖರ್ ಅವರು, ಪ್ರಕಾಶ್, ಸುಚೇಂದ್ರ ಪ್ರಸಾದ್, ಎಲ್ಲ ಗಣ್ಯರು ಆಗಮಿಸಿ ತುಂಬಾ ಯಶಸ್ವಿಯಿಂದ ಕಾರ್ಯಕ್ರಮ ನೆರವೇರಿತು. ಇವತ್ತು ನಮ್ಮ ಸೂಲಿಬೆಲೆಗೆ ಐತಿಕವಾಸವಾದ ದಿನ. ಎಲ್ಲರೂ ನಮ್ಮ ಜನಾಂಗದ ಬಂಧುಗಳೆಲ್ಲರೂ ಸಂಭ್ರಮದಿಂದ ಆಗಮಿಸಿ ಎಲ್ಲರೂ ಕೈಗೂಡಿಸಿ ಕಾರ್ಯಕ್ರಮ ಸುಸೂತ್ರವಾಗಿ ನೆರವೇರಿಸಿಕೊಟ್ಟಿದ್ದಾರೆ.
SVNV ಸಂಘದ ಸೂಲಿಬೆಲೆ ಕ್ಷೇತ್ರದ ನಿರ್ದೇಶಕರು. ಇವತ್ತು ಏನು ಹಲವು ವರ್ಷಗಳಿಂದ ಒಂದು ಕನಸು ಒಂದಿತ್ತು ಸೂಲಿಬೆಲೆಗೆ, ಇವತ್ತು ಅದು ಸಾಕಾರಗೊಂಡಿದೆ. ಎಲ್ಲ ಹಿರಿಯರ ಮತ್ತು ಕಿರಿಯರ ಎಲ್ಲ ಸಂಘ, SVN ಸಂಘ ಮತ್ತು ಮಹಿಳಾ ಸಂಘ ಎರಡು ಒಗ್ಗೂಡಿ ನಮ್ಮ ಸೂಲಿಬೆಲೆ ಜನಾಂಗದ ಎಲ್ಲ ನಗರದ ಬಂಧುಗಳು ಒಂದು ಸಹಕಾರ ಕೊಟ್ಟು ಒಂದು ಯಶಸ್ವಿ ಉದ್ಘಾಟನಾ ಕಾರ್ಯಕ್ರಮನ ನೆರವೇರಿಸಿದ್ದಾರೆ. ಇದಕ್ಕೆ ಎಲ್ಲ ಬಂಧುಗಳು ಒಂದು ಹೃತ್ಪೂರ್ವಕ ಧನ್ಯವಾದ. ಮತ್ತೆ ಇದಕ್ಕೆ ನಿರಂಜನ ಪ್ರಣವ ಸ್ವರೂಪಿ ತುಮಕೂರು ಕ್ಷೇತ್ರ, ತುಮಕೂರು ಜಿಲ್ಲೆ ಸಿದ್ಧಗಂಗೆ ತಾಲೂಕು ಸಿದ್ಧಗಂಗೆ ಮಠಾಧ್ಯಕ್ಷರಾದ ನಿರಂಜನ ಪ್ರಣವ ಸ್ವರೂಪಿ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮಿಗಳು ತಮ್ಮ ಆಶೀರ್ವಾದವನ್ನು ನೀಡಿದ್ದಾರೆ. ಇವತ್ತು ಉದ್ಘಾಟನೆಯನ್ನು ಸೋಮಶೇಖರ್ ಅವರು ನೆರವೇರಿಸಿಕೊಟ್ಟಿದ್ದಾರೆ. ನಮ್ಮ ಸಮಾಜದ ಹಿರಿಯ ಬಂಧುಗಳು ಹಾಗೂ ನಿವೃತ್ತ IAS ಅಧಿಕಾರಿಗಳಾದಂಥ ಸಿ ಸೋಮಶೇಖರ್ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಚಲನಚಿತ್ರ ನಟರಾದಂಥ ಸುಚೇಂದ್ರ ಪ್ರಸಾದ್ ಅವರು ನಮಗೆ ಉದ್ಘಾಟಕರಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಇವತ್ತು ಒಂದು ಒಳ್ಳೆ ರೂಪವನ್ನು ಕೊಟ್ಟಿದ್ದಾರೆ. ಈ ಎರಡೂ ಸಂಘಗಳು ಒಗ್ಗೂಡಿ ಕೆಲಸ ಮಾಡಿದ್ದೇವೆ. ಇವತ್ತು ಇದೇ ರೀತಿ ಸಹಕಾರ ಕೊಟ್ಕೊಂತ ಒಳ್ಳೆ ಕೆಲಸಗಳು ಮಾಡಲಿ ಅಂತ ಶುಭ ಹಾರೈಸ್ತಾ ನನ್ನ ಮಾತುಗಳು.
ಹೊಸಕೋಟೆ ತಾಲೂಕು ಸೂಲಿಬೆಲೆ ಕ್ಷೇತ್ರದಲ್ಲಿ ಒಂದು ನಗರ ಸಮಾಜದ ಒಂದು ಸಡಗರ ಅಂತ ಹೇಳಕ್ಕೆ ಬಹಳ ಖುಷಿಯಾಗುತ್ತೆ. ಕಾರಣ ಅಂದರೆ ನಮ್ಮ ಪರಮ ಪೂಜ್ಯರಾದ ಸಿದ್ಧಗಂಗೆ ಮಠಾಧೀಶರಾದ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮಿಗಳು ಸಾನ್ನಿಧ್ಯದಲ್ಲಿ ಮತ್ತೆ ನಮ್ಮೆಲ್ಲರ ಆತ್ಮೀಯರು IAS ಅಧಿಕಾರಿ, ನಿವೃತ್ತ IAS ಅಧಿಕಾರಿಗಳಾದ ಸಿ ಸೋಮಶೇಖರು, ಮತ್ತೆ ನಮ್ಮ ಮಾತೃ ಸಂಸ್ಥೆಯ ಅಧ್ಯಕ್ಷರಾದ ಪ್ರಕಾಶ್ ಅವರು ಇರ್ಬೋದು, ಮಾಜಿ ಅಧ್ಯಕ್ಷರಾದ HS Basavaraj ಅವರು ಇರ್ಬೋದು, ಸಿನಿಮಾ ನಟರು ವಾಗ್ಮಿಗಳಾದಂಥ ಪ್ರಸಾದ್ ಅವರು ಇರ್ಬೋದು, ಸುಚೇಂದ್ರ ಪ್ರಸಾದ್ ಅವರು ಇರ್ಬೋದು, ಇವರೆಲ್ಲರ ಒಂದು ಆಗಮನದಿಂದ ನಮ್ಮ ಈ ಒಂದು ವೇದಿಕೆ ತುಂಬ ಕಳೆ ಕಟ್ಟಿದೆ. ಈ ಒಂದು ನಗರ ಸಮಾಜದ ASVN ಸಂಘ ಮತ್ತು ಮಹಿಳಾ ಸಂಘ ಪ್ರಾರಂಭ ಮಾಡಿ ಇದರ ಮುಖಾಂತರ ನಾವು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಬೇಕು ಅಂತ ಒಂದು ತೀರ್ಮಾನ ಮಾಡಿದ್ವಿ. ಆಲ್ರೆಡಿ ನಮ್ಮ ಸಮಾಜದಲ್ಲಿ ಇದು 14 ಮಹಿಳಾ ಸಂಘ ಈವರೆಗೂ ಆಗಿದೆ. ಇದು ನಮ್ಮ ಸೂಲ್ಬೆಲಿ ಇದು 15ನೇ ಮಹಿಳಾ ಸಂಘ ಆಗ್ತಾ ಇದೆ. ಇದರ ಮುಖಾಂತರ ನಾವು ಮಕ್ಕಳ ಬೆಳವಣಿಗೆ ಮತ್ತು ಹಿರಿಯರ ಒಂದು ಬೆಳವಣಿಗೆ ಇದೆಲ್ಲರೂ ಒಂದು ಗಮನ ಹರಿಸಿ ನಾವು ಈ ಸಂಘ ಸಂಸ್ಥೆಗಳ ಮೂಲಕ ನಮ್ಮ ಸಮಾಜನ ಉತ್ತಮ ಮಟ್ಟಕ್ಕೆ ತಗೊಂಡು ಹೋಗೋಕ್ಕೆ ಎಷ್ಟು ಪ್ರಯತ್ನ ಮಾಡಬೇಕೋ ಅದನ್ನು ಮಾಡೋಕ್ಕೆ ಎಲ್ಲ ಪ್ರಯತ್ನಗಳು ಮಾಡ್ತಾ ಇದೀವಿ ಅಂತ ಈ ಮೂಲಕ ತಿಳ್ಸೋಕ್ಕೆ ಇಷ್ಟ.